ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಿಚಡಿ ಮಾಡ್ತಾಯಿದ್ದೇವೆ. ಕಿಚಡಿ ಮಾಡಲಿಕ್ಕೆ ಏನು 1.5 ಲೀಟ್ರಷ್ಟು ನೀರನ್ನು ತೊಗೊಂಡಿದ್ದೇನೆ. ಸೊ ಡೈರೆಕ್ಟ್ ಕುಕ್ಕರ್ಗೆ ಕೂಡ ಹಾಕೊಳ್ಳೋಣ. ಇವಾಗ ಕಿಚಡಿಗೆ ನಾನು ಕರಿಬೇವು ಮತ್ತು ಜೀರಿಗೆ, ಅರಿಶಿನ ಪುಡಿ ತಗೊಂಡಿದ್ದೇನೆ. ಇವೆಲ್ಲವನ್ನು ಕೂಡ ಈಗೇನು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀವಲ್ಲ ಅದಕ್ಕೆ ಹಾಕೊಳ್ಳೋಣ. ಜೀರಿಗೆ ಬಂದು 1 ಚಮಚ ಅಷ್ಟು ತೊಗೊಂಡಿದ್ದೇನೆ. ಅರಿಶಿನ ಪುಡಿ ಒಂದು ಚಿಟಿಕೆ ಅಷ್ಟು ತೊಗೊಂಡಿದ್ದೇನೆ, 1/4 ಚಮಚದಷ್ಟು. ಅಂದರೆ ಅದು ಕಿಚಡಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇವನ್ನೆಲ್ಲ ಹಾಕೋಬಿಡೋಣ. ಯಾವುದೇ ರೀತಿ ಎಣ್ಣೆ ಏನೋ ಹಾಕೋದು ಬೇಡ, ಓಕೆನಾ? ಅಕ್ಕಿ ಒಂದು 2 ಪಾವಷ್ಟು ತೊಗೊಂಡಿದ್ದೇನೆ. ಸೊ ಅದನ್ನು ಕೂಡ ತೊಳೆದಿಟ್ಕೊಂಡಿದ್ದೇನೆ. ತೊಳೆದೆಲ್ಲ ಇಟ್ಟಿರೋದನ್ನು ಈಗ ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಬಿಡೋಣ. ಸೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಳ್ಳೋಣ. ಅಕ್ಕಿ ಕೂಡ ಹಾಕಿದ್ದೇನೆ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೇನೆ. ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಏನು ಸಮಸ್ಯೆ ಆಗೋದಿಲ್ಲ. ಯಾಕೆಂದರೆ ಚೆನ್ನಾಗಿ ಅನ್ನ ಬೆಂದಿರಬೇಕು ಅದು ಕಿಚಡಿ. ಸೊ ಅದರಿಂದ ನಾವು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಅರ್ಧ ಲೋಟ ಅಷ್ಟು ನೀರನ್ನು ಹೆಚ್ಚಿಗೆ ಕೂಡ ಹಾಕ್ಕೊಳ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಕಿಚಡಿ ಕೂಡ ರೆಡಿಯಾಗಿದೆ. ಅದು ಚೆನ್ನಾಗಿ ಬೆಂದಿರೋದ್ರಿಂದ ಮುದ್ದೆ ಕಟ್ಕೊಳ್ಳೋಣ. ಕಿಚಡಿ ಮುದ್ದೆ ಕೂಡ ರೆಡಿಯಾಗಿದೆ. ಗಿಣ್ಣಿತ್ಲೋರೆಕಾಯಿ ತೊಗೊಂಡಿದ್ದೇವೆ 1 kg ಅಷ್ಟು. ಅದರ ಜೊತೆಗೆ ಹೆಸ್ರು ಕಾಳನ್ನು ಒಂದು 1/4 kg ಅಷ್ಟನ್ನು ತೊಗೊಂಡಿದ್ದೇನೆ. ಸೊ ಗಿಣ್ಣತ್ಲೋರೆಕಾಯಿ ಪಲ್ಯ ಮಾಡಲಿಕ್ಕೆ ಗಿಣ್ಣಿತ್ಲೋರೆಕಾಯ್ದು ಪಲ್ಯ ಮಾಡೋಣ ಅಂತೇಳಿ. ಸೊ ಇವಾಗ ಒಂದು ಕುಕ್ಕರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು ಕಡೆ 1 ಲೀಟ್ರ್ ನೀರಷ್ಟನ್ನು ಕುದಿಸ್ಕೊಂಡಿದ್ದೇನೆ. ಕುಕ್ಕರ್ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈಗ ನೀರನ್ನು ಹಾಕೊಳ್ಳೋಣ. ಇವಾಗ ಹೆಸ್ರು ಕಾಳನ್ನು ತೊಳೆದು ಹಾಕೊಳ್ಳೋಣ. 2 ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೇವೆ. 2 ಟೊಮೊಟೊ ಕಟ್ ಮಾಡಿರೋದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಹಿತ್ತಲವರೆಕಾಯನ್ನು ಕೂಡ ತೊಳೆದು ಹಾಕ್ಕೊಳ್ತಾ ಇದ್ದೇನೆ. ಕಟ್ ಮಾಡಿರುವಂಥ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಹಾಗೆ ಹಾಕೊಳ್ಳೋಣ. ಸ್ವಲ್ಪ ಒಂದು 4 ಬೇಳೆ ಅಷ್ಟು ಬೆಳ್ಳುಳ್ಳಿ ಕೂಡ ಹಾಗೆ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೂಗಿಸ್ಕೊಳ್ಳೋಣ. ಇವಾಗ ಒಂದು ವಿಷಲ್ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ಳೋಣ.
ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಹಿತ್ತಲವರೆಕಾಯಿ ಕೂಡ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೇವೆ, ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ. ಬಾಣಲೆ ಕೂಡ ಕಾಯಕ್ಕಿಟ್ಟಿದ್ದೇವೆ. 1-2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ತೊಗೊಂಡಿದ್ದೇನೆ. ಒಗ್ಗರಣೆಗೇನೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೇವೆ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಎಣ್ಣೆ ಕಾದಿದೆ, 1-2 ಸ್ಪೂನಷ್ಟು ಹಾಕಿದ್ದೇನೆ. ಅದರ ಜೊತೆಗೆ ಕರಿಬೇವು ಕೂಡ ಹಾಕೊಳ್ಳೋಣ. ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ ಕೂಡ ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ ಇದನ್ನು. ಸೊ ನಂತರ ಕೊತ್ತಂಬರಿ ಸೊಪ್ಪು ಇದರ ಜೊತೆ ಒಗ್ಗರಣೆ ಜೊತೆಗೇ ಹಾಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದ್ರ ಜೊತೆಗೆ ನಾವು ತೆಗೆದಿಟ್ಕೊಂಡಿರುವಂಥ ಪಲ್ಯವನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರು ಪೌಡ್ರ್ ಹಾಕೊಳ್ಳೋಣ, 1.5 ಸ್ಪೂನಷ್ಟು ಹಾಕೊಳ್ಳೋಣ ಸಾಂಬಾರು ಪೌಡ್ರು. ಪಲ್ಯಕ್ಕೇ ಮಿಕ್ಸ್ ಮಾಡ್ಕೊಬಿಡೋಣ, ಸಾಕು, ಜಾಸ್ತಿ ಏನು ಬೇಡ. ಪಲ್ಯ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ ಸಾಂಬಾರು ಪೌಡ್ರೆಲ್ಲ. ಇವಾಗ ಕೊನೆಯಲ್ಲಿ ಕಾಯಿ ತುರಿ ಹಾಕೊಳ್ಳೋಣ. ಸೊ ಒಂದು ಬಟ್ಲಷ್ಟು ಕಾಯಿ ತುರಿ ಹಾಕ್ಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಫ್ರೆಂಡ್ಸ್, ಪಲ್ಯ ಕೂಡ ರೆಡಿಯಾಗಿದೆ. ಕಿಚಡಿ ಜೊತೆಗೆ ಹೆಸರುಬೇಳೆ ಪಾಯಸ ಮತ್ತು ಇನ್ನು ಹೇಳ್ದಂಗೆ ಹಿತ್ತಲವರೆಕಾಯಿನ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.